ಒಬ್ಬ ಮನುಷ್ಯ ಬೆಳೆಯಬೇಕೆಂದರೆ ಮಿತ್ರ ಎದೆಯಲ್ಲಿರಬೇಕು, ಶತ್ರು ಎದುರಲ್ಲಿರಬೇಕು. ಇದು ಜೀವನದ ಸತ್ಯ. ವಾದವಿರುವ ಮಾತಿಗಿಂತ ಸ್ವಾದವಿರುವ ಮೌನವೇ ಉತ್ತಮ. ಭಕ್ತಿ ಮತ್ತು ಭರವಸೆ ಎಷ್ಟರ ಮಟ್ಟಿಗೆ ಇರಬೇಕು ಎಂದರೆ ಸಂಕಟ ನಮಗೆ ಬಂದರೆ ಚಿಂತೆ ಭಗವಂತ ಮಾಡಬೇಕು. ಜವಾಬ್ದಾರಿಗಳು ಹೆಚ್ಚಾದಂತೆ ಮನುಷ್ಯ ಮೌನಕ್ಕೆ ಶರಣಾಗುತ್ತಾನೆ. ಇದು ಕೂಡ ಸತ್ಯ. ತುಂಬ ಬಲವಂತವಾಗಿ ಪಡೆಯುವ ಪ್ರೀತಿ ಹಳಸಿದ ಅನ್ನಕ್ಕಿಂತಲೂ ಕಡೆ. ಇದು ಕೂಡ ಸತ್ಯ. ಸಂಬಂಧಗಳ ಸಂತೆಯಲ್ಲಿ ಸತ್ಯ ಹೇಳುವವನೇ ಏಕಾಂಗಿ. ಯಾರು ನಿನ್ನವರು, ಯಾವುದು ನಿನ್ನದು ಎಂಬುದು ಅರ್ಥವಾಗುವುದು ಸಮಯ ಬಂದಾಗ ಮಾತ್ರ. ಧನ್ಯವಾದಗಳು.